ಸೊ ಗೈಸ್, ಸೌಂಡ್ ಕೇಳಿಸ್ತಿದೆ, ಕೇಳಿಸ್ತಿದೆಯಲ್ವಾ? ಒಂದು ಪಟಾಕಿ ಹೊಡಿಯೋಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. Hey guys, so welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಗೈಸ್, ನನಗೆ 2 ದಿವಸದ ಹಿಂದೆ ಒಂದು ಬಿಗ್ ಕ್ವೆಶನ್ ಕೊರಿತಾ ಇದೆ. ಏನಂತ ನಾನು ನಿಮ್ಗೆ ಹೇಳ್ತೀನಿ. ಮೊದಲಿಗೆ RCB ತಂಡ ಗೆಲ್ತು. ಸೊ ನಮ್ಮ ಬೆಂಗಳೂರು ಎಲ್ಲರೂ ಖುಷಿಯಾಗಿದ್ದರು, ನಾವು ಕೂಡ ತುಂಬಾ ಖುಷಿಯಾಗಿದ್ವಿ. ಆ್ಯಂಡ್ ಎಷ್ಟು ಖುಷಿ ಅಂದರೆ ತುಂಬಾ ಖುಷಿ ಆಗ್ತಿತ್ತು. ಆ್ಯಂಡ್ ಸರಿ ಅಂದ್ಬಿಟ್ಟು ಎಲ್ಲ ನಾನು ನಮ್ಮ ಮನೆಗೆ ನನ್ನ ಮೈದ್ನ ಬಂದಿದ್ದರು ಆ್ಯಂಡ್ ನಮ್ಮ ಯಜಮಾನ್ರು ಎಲ್ಲರೂ ಇದ್ವಿ, ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಸುತ್ತ ಎಲ್ಲ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಓಕೆ ಫೈನ್, ನಾವು ಕೂಡ ಹೊಡೆಯೋಣ ಅಂದ್ಬಿಟ್ಟು ಸೊ ಸ್ವಲ್ಪ ಸ್ವಲ್ಪ ಅಂತಂದರೆ ಆ ರೆಡ್ ಕಲರ್ ಬರುತ್ತಲ್ಲ ಪಟಾಕಿ, ಅದು ಮತ್ತು ಆ 7 ಕಲರ್ಸ್ ಇದು ತೊಗೊಂಡು ನಾವು ಕೆಳಗಡೆ ಹೋದ್ವಿ. ಆ್ಯಂಡ್ ಸುತ್ತ ಎಲ್ಲ ಆಬ್ವಿಯಸ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಫುಲ್ ಖುಷಿಯಾಗಿದೆ. ಫೈನ್ ಅಂದ್ಬಿಟ್ಟು ನಮ್ಮ ಮನೆ ರೋಡು, ಓಕೆ, ಯಾರ ಮನೆ ಮುಂದೆ ಕೂಡ ನಾವು ಪಟಾಕಿ ಹೊಡಿಯೋಕ್ಕೆ ಹೋಗಲಿಲ್ಲ. ಸೊ ನಮ್ಮ ಮನೆ ರೋಡು, ಆ್ಯಂಡ್ ಯಾರೂ ನಮ್ಮ ಏರಿಯಾದಲ್ಲಿ ಯಾರೂ ಹೊಡಿತಾ ಇರಲಿಲ್ಲ. ಸೊ ಫೈನ್ ಅಂದ್ಬಿಟ್ಟು ಒಂದೆರಡೇ ಪಟಾಕಿ ಗೈಸ್, ಜಾಸ್ತಿ ಅಂತೂ ಏನಿಲ್ಲ. ಆ ರೆಡ್ ಕಲರ್ ಒಂದು ಇಟ್ಟಿದ್ವಿ, ಅದು ಚಿಕ್ಕದು, ಇನ್ನೊಂದು. ಅಷ್ಟೊತ್ತಿಗೆ ಯಾರೋ ಬಂದರು, ಬಂದು ಜಗಳ ಮಾಡಿದ್ರು ಗೈಸ್. ಸೀರಿಯಸ್ಲಿ, ಸಿ ಅಪ್ರೋಚ್ ಮಾಡೋದು ಬೇರೆ ರೀತಿ ಇರುತ್ತಲ್ವಾ. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾವು ಪಟಾಕಿ ಹೊಡಿತಾ ಇರ್ತೀವಿ, ನೋಡಿ ಇಲ್ಲಿ ಬಂದು ಪಟಾಕಿ ಹೊಡಿಬೇಡಿ, ಸೊ ನಮ್ಮ ಮನೇಲಿ ಪೇಷಂಟ್ ಇದ್ದಾರೆ, ಸೊ ಪಟಾಕಿ ಅವ್ರಿಗೆ ಆಗಿ ಬರೋದಿಲ್ಲ, ಹೊಡಿಬೇಡಿ ಅಂತ ಕೇಳ್ತಾರೆ, ಹೌದಾ ಇಲ್ವಾ? ಸರಿ ಅಂದ್ಬಿಟ್ಟು ಓಕೆ ಅಂತ ಹೇಳ್ತೀವಿ. ಬಟ್ ಏಕಾಏಕಿ ಜಗಳಕ್ಕೆ ಬಂದ್ಬಿಟ್ರು ಗೈಸ್. ಸೀರಿಯಸ್, ಅವ್ರ ಮನೆ ಮುಂದೆ ನಾವು ಪಟಾಕಿ ಹೊಡಿಯೋಕೆ ಹೋಗ್ತಾ ಇರಲಿಲ್ಲ, ಯಾರು ಏನು ಅಂತ. ಸೊ ಇಲ್ಲೇ ನಮ್ಮ ಮನೆ ಇನ್ನೊಂದು 10-15 ಹೆಜ್ಜೆ ಇಟ್ಟರೆ ಮನೆ ಅಂದ್ಕೊಳ್ಳಿ. ಸೊ ಜಗಳಕ್ಕೆ ಬಂದ್ಬಿಡೋದಾ, ಏನು ನಿಮ್ಗೇನು ಅನ್ಎಜುಕೇಟೆಡಾ, ನಿಮ್ಗೇನು ಅಷ್ಟು ಗೊತ್ತಾಗೋದಿಲ್ಲ, ಪಟಾಕಿ ಹೊಡಿತಾ ಇದ್ದೀರ ಹಾಗೆ ಹೇಗೆ ಅಂದ್ಬಿಟ್ಟು ಬಂದ್ಬಿಟ್ರು. ನಾವು ಏನಾಯಿತು, ನಾವೇನು ನಿಮ್ಮ ಮನೆ ಮುಂದೆ ಹೊಡಿತಾ ಇಲ್ವಲ್ಲ, ಸೊ ನಾವು ಇಲ್ಲಿ ರೋಡಲ್ಲಿ ಹೊಡಿತಾ ಇರೋದು, ಸೊ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ರು, ಎಲ್ಲರೂ ಪಟಾಕಿ ಹೊಡಿತಾ ಇದ್ದಾರೆ, ಏನು ಹೊಡೆಯೋದು ಅಂತ ನಾವು ಕೇಳಿದ್ವಿ. ಮನೇಲಿ ಹಾರ್ಟ್ ಪೇಷಂಟ್ ಇದ್ದಾರೆ, ಸೊ ಹಾಗೆ ಹೇಳಿದ್ರು. ಹಾಗೆ ಹೇಳಾದ್ಮೇಲೆ ಫೈನ್, ಗೊತ್ತಿರಲಿಲ್ಲ ಸರ್, ಸಾರಿ, ಮತ್ತೆ ಹೊಡೆಯೋದಿಲ್ಲ, ನಮ್ಗೆ ಗೊತ್ತಾಗಲಿಲ್ಲ ಬಿಡಿ ಅಂತ ನಾವು ಬಂದ್ವಿ. ಬಟ್ ಸ್ಟಿಲ್ ಇಲ್ಲ, ಅವರು ಮತ್ತೆ ಜಗಳ ಆಡ್ತಾನೇ ಇದ್ದರು. ಅಲ್ಲ, ನೀವೇನು ಎಜುಕೇಟೆಡ್ ಆಗಿದ್ರೆ ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ, ಹಾಗೆ ಹೇಗೆ ಅಂತ ಸಿಂಪಲ್ ವಿಚಾರಕ್ಕೆ ಜಗಳಕ್ಕೆ ಬಂದರು ಗೈಸ್. ನಾನು ಸೊ ಸೀರಿಯಸ್ ಆ ಥಾಟ್ ಹೇಗೆ ಇದೆ ಅಂದ್ಬಿಟ್ಟು, ಏನು ಈಗ ಇವಾಗ ಹೇಗೆ ಅಂತಂದರೆ ಚಿಕ್ಕ ಚಿಕ್ಕ ವಿಚಾರಕ್ಕೆಲ್ಲ ಜಗಳಕ್ಕೆ ಬಂದ್ಬಿಡ್ತಾರೆ ಈಗ ಈ ನಡುವೆ. ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಏನು ಅಂತ. ಸೊ ನಾವೇ ಕೇಳ್ತಾ ಇದ್ವಿ ಸಾರಿ. ಆ್ಯಂಡ್ ಇನ್ನೊಂದು ತಿಳ್ಕೊಬೇಕು, ಸಿ ಗೈಸ್, ನಾವು ಪಟಾಕಿ ಹೊಡಿತಾ ಇದ್ದೀವಿ, ಅಕ್ಕಪಕ್ಕ ಯಾರು ಅಕ್ಕಪಕ್ಕ ಮನೆ ಆಗಿರ್ಬೋದು, ಬೇರೆ ಫ್ಲ್ಯಾಟ್ ಆಗಿರ್ಬೋದು, ಅವರಾಗಿರ್ಬೋದು, ಬೇರೆ ಸ್ವಂತ ಮನೆ ಇರೋರಾಗಿರ್ಬೋದು, ಇನ್ನೊಬ್ರು ಮತ್ತೊಂದಿಗೆ ಗೊತ್ತಿಲ್ಲ, ಅವ್ರ ಮನೇಲಿ ಯಾರಿಗಾರು ಹುಷಾರಿರೋದಿಲ್ಲ, ಅದು ನಮ್ಗೆ ಗೊತ್ತಿರುತ್ತೆ ಗೈಸ್, ನೀವು ಹೇಳಿ. ಸೊ ಗೊತ್ತಿರುತ್ತಾ, ಅವ್ರು ತಿಳಿಸಾದ್ಮೇಲೆ ನಾವು ನಿಲ್ಲಿಸ್ಬಿಟ್ರೆ ನಾವು ಪಟಾಕಿ ನಾವು ಹೊಡಿಯೋಕ್ಕೆ ಹೋಗಿಲ್ಲ, ಸರಿ ಸರ್ ಗೊತ್ತಾಗಲ್ಲ ಅಂತ. ಬಟ್ ಸೊ ಗೈಸ್, ಲಿಟ್ರಲಿ ಏನಂತಂದರೆ ಪೊಲೀಸರಿಗೆ ಅವ್ರು ಕಾಲ್ ಮಾಡೇ ಬಿಟ್ರು ಗೈಸ್. ಓಕೆ, ಮಾಡ್ಕೊಳ್ಳಿ, ಏನು ಭಯನ, ತಪ್ಪಿದ್ರೆ ನಾವು ತಪ್ಪು ಅಂತ ಹೇಳ್ಬೋದು. ನಾವು ಯಾರ ಮನೆ ಮುಂದೆನೂ ನಾವು ಪಟಾಕಿ ಹೊಡಿಯೋಕ್ಕೆ ಹೋಗಿರಲಿಲ್ಲ. ಸೊ ಎಲ್ಲ ಸುತ್ತಮುತ್ತ ಎಲ್ಲರೂ ಕೂಡ ಪಟಾಕಿ ಹೊಡಿತಾ ಇದ್ದಾರೆ. ಆ್ಯಂಡ್ ಮೋರ್ ಎವರ್ ನಮಗೆ ಅವ್ರು ಯಾರ ಮನೇಲಿ ಪೇಷಂಟ್ ಇದ್ದಾರೆ, ಯಾರು ಹುಷಾರಿಲ್ಲ ಅಂತ ನಮ್ಗೆ ಎಲ್ಲಿ ಗೈಸ್ ಗೊತ್ತಿರುತ್ತೆ? ಫೈನ್. ಸೊ ಹೇಳಿರುತ್ತೆ ಎಲ್ಲಾದರೂ ಹೇಳಿದ್ರೆ ಹೇಳಿಲ್ಲ. ಆಯಿತು ಫೈನ್. ನಮ್ಮ ಯಜಮಾನ್ರು ಅಂದರು ಕಾಲ್ ಮಾಡ್ತೀರಾ ಪೊಲೀಸ್ಗಾರೆ, ಮಾಡ್ಕೊಳ್ಳಿ ಅಂದರು. ನಾವು ತಪ್ಪು ಮಾಡಿದ್ರೆ ನಾವು ಒಪ್ಕೊಳ್ತೀರಿ. ಸೊ CC camera ಇದ್ರೆ ಚೆಕ್ ಮಾಡಲಿ. ನಾವು ಯಾರ ಮನೆ ಮುಂದೆನೂ ನಾವು ಹೊಡಿಲಿಲ್ಲ. ಈ ರೋಡಲ್ಲೇ ಲೈಕ್ ಚೇಂಬರಲ್ಲಿ ಹಾಕಿರ್ತಾರಲ್ಲ ಗೈಸ್, ನೀವು ಯೂಶ್ವಲಿ ನೋಡಿರ್ತಾರಲ್ಲ, ಅಲ್ಲೇ ನಾವು ಹೊಡೆದಿದ್ದು. ಸೊ ಯಾ, ಇದ್ರ ರೋಡಲ್ಲೇ ಯಾರ ಮನೆ ಮುಂದೆ ನಾವು ಹೊಡಿಲಿಲ್ಲ. ಸೊ ಅದಕ್ಕೆ ಏನು ಕಾಲ್ ಮಾಡಿ ಯಪ್ಪ ಗೈಸ್, ಸೀರಿಯಸ್ಲಿ. ಸೊ ಹಂಗೂ ನಾವು ಸಾರಿ ಕೇಳಿ, ಸರ್ ನಿಮ್ಮ ಮನೇಲಿ ಈ ಥರ ಇರ್ತಾರಂತ ನಮ್ಗೆ ಗೊತ್ತಿರುತ್ತಾ ಸರ್, ಗೊತ್ತಾಗಲಿಲ್ಲ ಸಾರಿ ಅಂತಂದ್ರು. ಹ್ಞೂ, ಏನ್ರಿ ಎಜುಕೇಟೆಡ ನೀವು, ಈ ಥರ ಬಿಹೇವ್ ಮಾಡ್ತೀರ, ಹಾಗೆ ಹೇಗೆ ಪೊಲೀಸ್ ಕಾಲ್ ಮಾಡ್ತೀರ ಅಂದ್ಬಿಟ್ಟು ಕಾಲ್ ಮಾಡಿದ್ದೆ ಮಾಡಿದ್ದೆ, ನಾವು ಬಂದುಬಿಟ್ವಿ, ಏನಾರು ಮಾಡ್ಕೊಳ್ಳಿ, ಬಂದು ಕೇಳಿದಾಗ ನಾವು ಹೇಳೋಣ ಅಂತಂದ್ಬಿಟ್ಟು. ಸೊ 10 ನಿಮಿಷ ಬಿಟ್ಕೊಂಡು ಪೊಲೀಸ್ ವ್ಯಾನ್ ಬಂತು ಗೈಸ್, ಪೊಲೀಸ್ ಕಾರ್ ಬಂತು. ಸೊ ಬಂದು ನಮ್ಮ ಫ್ಲ್ಯಾಟ್ ಹತ್ರ ಕಾರ್ನರ್ ಹತ್ರ ಬಂದು ಸೈರನ್ ಮಾಡಿ ಹೊಟ್ಟೋದ್ರು. ಅವ್ರಿಗೇನು ಕೇಳಿಲ್ಲ, ನಾವು ಏನು ಹೇಳಿಲ್ಲ. ಸೊ ಅವ್ರು ಬಂದು ಕೇಳಿದ್ರೆ ನಾವು ಹೇಳ್ಬೋದಾಗಿತ್ತಲ್ವ. ಸೊ ಏನಂತಂದರೆ ಈ ನಡುವೆ ಜನಗಳಿಗೆ ತಾಳ್ಮೆ ಅನ್ನೋದೇ ಕಮ್ಮಿ ಆಗೋಗಿದೆ ಏನೋ ಗೊತ್ತಿಲ್ಲ ಗೈಸ್. ಏನಂತ ಚಿಕ್ಕ ಚಿಕ್ಕ ಮ್ಯಾಟರ್ಗೆಲ್ಲ ಜಗಳ ಆಗ್ತಿದ್ದಾರೆ. ಸೊ ಏನಿಲ್ಲ, ತೊಗೊಂಡೋಗ್ಬೋದು, ಎಲ್ಲರೂ ಹ್ಯಾಪಿಯಾಗಿರಬೇಕು. ಸೊ ಕೈಂಡ್ನೆಸ್ ಇರಲಿ, ಮಾನವೀಯತೆ ಇರಲಿ, ಕೈಂಡ್ನೆಸ್ ಇರಬೇಕು ಜನಗಳ ಮಧ್ಯ. ಸೊ ಜಗಳ ಎಲ್ಲರೂ ಆಡ್ಬೋದು, ಎಲ್ಲಿ ಬೇಕಾದ್ರೂ ಹೊಟ್ಟೋಗ್ಬಿಡುತ್ತೆ ಜಗಳ. No, so kindness, be kindness. So ಮಾನವೀಯತೆ ಇರಲಿ. ಆ್ಯಂಡ್ ತಪ್ಪು ಮಾಡಿಲ್ಲ ಅಂದಮೇಲೆ ಯಾರು ಭಯ ಪಟ್ಕೊಳ್ಳೋಕೆ ಹೋಗಬೇಡಿ. ನಾವು ಏನೂ ತಪ್ಪು ಮಾಡಿ ಲಿಟ್ರಲಿ ಇದೊಂದು ಸಿಲ್ಲಿ ಮ್ಯಾಟರ್ಗೋಸ್ಕರ ಪೊಲೀಸ್ ಅವನ್ನ ಕರೆದಿದ್ದಾರೆ ಅಂದರೆ ನಾನು ಏನು ಹೇಳಬೇಕು ಇವ್ರಿಗಂತ ನಾನು ನಿಜವಾಗ್ಲೂ ಗೊತ್ತಿಲ್ಲ. But be kind. So ಅವ್ರೇನು ಹೇಳ್ತಿದ್ದಾರೆ, ಇವ್ರೇನು ಹೇಳ್ತಿದ್ದಾರೆ, ಎರಡೂ ಕೇಳಿ. ಸೊ ಜಗಳ ಆಡೋದು ಯಾಕೆ? ಇದೆಲ್ಲ ಜಸ್ಟ್ ಫನ್ನಿಯಾಗೇ ಇತ್ತು ಆಮೇಲೆ ಯೋಚನೆ ಮಾಡಿದ್ರೆ. ಸೊ ಅದೊಂದು ಸ್ವಲ್ಪ ನಮಗೆ ಮೂಡು ಡ್ರಾಪ್ ಆಯಿತು. ಅದಾದಮೇಲೆ ಬೆಳಗ್ಗೆ ನಮ್ಮ RCB ಪರೇಡಲ್ಲಿ ಕಾಲು ತುಳಿತದಲ್ಲಿ ತುಂಬ ಜನ ಫ್ಯಾನ್ಸ್, 11 ಜನ ಫ್ಯಾನ್ಸ್ ತೀರೋದ್ರು. ಸೊ ಹಾಗೆ ಒಂದು ಸ್ವಲ್ಪ ಇದಾಯಿತು. ಯಾರು ಏನೇ ಆಗಲಿ ಬೇಜಾರಾಗಿ ಆಗುತ್ತಲ್ವ. ಸೊ ಕಳ್ಕೊಂಡಿರೋರು ಮಾತ್ರ ಗೊತ್ತು ಆ ನೋವು ಏನು ಅಂದ್ಬಿಟ್ಟು. ಇಲ್ಲಿ ಯಾರು ತಪ್ಪು ಅಂತ ಗೊತ್ತಿಲ್ಲ, ಬಟ್ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಆ್ಯಂಡ್ ಯಾರೆಲ್ಲ ಗಾಯ ಆಗಿದೆಯೋ ಅಥವಾ ಯಾರೆಲ್ಲ ಹಾಸ್ಪಿಟಲಲ್ಲಿದ್ದಾರೋ ಅವ್ರು ಬೇಗ ರಿಕವರಿ ಆಗಲಿ ಅಂತ ತಿಳ್ಕೊತೀನಿ. ಸೊ ನಾನು ನಿಮಗೆ ಆ್ಯಕ್ಚುಲಿ ಆ ಸೈರನ್ ಸೌಂಡ್ ಈ ವಿಡಿಯೋ ಕೊನೆದು ನಾನು ನಿಮಗೆ ತೋರಿಸ್ತೀನಿ. ಎಲ್ಲಿ ನಾವು ಪಟಾಕಿ ಹೊಡೆದಿದ್ದು ಕೂಡ ನಾನು ನಿಮಗೆ ತೋರಿಸ್ತೀನಿ ಗೈಸ್, ನೋಡಿ. ಸೊ ಗೈಸ್, ಇದು ಮ್ಯಾಚ್ ದಿನ ನಾವು ಅಡುಗೆ ಮಾಡಿದ್ದು ದೋಸೆ, ಕಬಾಬು, ಚಿಕನ್ ಸಾಂಬಾರು ಮತ್ತು ರೈಸ್ ಎಲ್ಲ ಮಾಡಿ ಸೊ ಫುಲ್ ಎಂಜಾಯ್ ಮಾಡಿದ್ವಿ.
ಸೊ ಗೈಸ್, ಸೌಂಡ್ ಕೇಳಿಸ್ತಿದೆ, ಕೇಳಿಸ್ತಿದೆಯಲ್ವಾ? ಒಂದು ಪಟಾಕಿ ಹೊಡಿಯೋಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದರು ಗೈಸ್. ಯಪ್ಪ, ಈ ಥರ ಜನ ಇರ್ತಾರಂತ ಗೊತ್ತಿರಲಿಲ್ಲ.